ವ್ಯಾಸನ ಹುಟ್ಟು ಒಂದು ಕತೆ. ರಾಜ ವಸು, ಚೇದಿ ದೇಶದ ಒಳ್ಳೆಯ ಮತ್ತು ಬಲಿಷ್ಠ ರಾಜ, ತನ್ನ ಜನರ ಪ್ರೀತಿ ಪಾತ್ರ. ಒಂದು ದಿನ, ಕಾಡಿನಲ್ಲಿ ಬೇಟೆಯಾಡುವಾಗ, ಅವನು ಒಬ್ಬ ಸುಂದರ ಮಹಿಳೆಯನ್ನು ನೋಡಿದ, ಅಪ್ಸರೆ, ಆದ್ರಿಕಾ. ಆದ್ರಿಕಾಳ ಸೌಂದರ್ಯವು ರಾಜ ವಸುವನ್ನು ಮೋಡಿ ಮಾಡಿತು. ಇಬ್ಬರೂ ಪ್ರೀತಿಸಿದರು ಮತ್ತು ಮದುವೆಯಾದರು. ಕೆಲಕಾಲ ಅವರ ಜೀವನ ಸುಖವಾಗಿತ್ತು, ಆದರೆ ಈ ಆನಂದವು ಸ್ವಲ್ಪ ಸಮಯದವರೆಗೆ ಮಾತ್ರ ಇತ್ತು. ಆದ್ರಿಕಾ ಭೂಮಿಯಲ್ಲಿ ಮನುಷ್ಯ ರೂಪದಲ್ಲಿ ವಾಸಿಸುವ ಶಾಪವನ್ನು ಹೊಂದಿದ್ದಳು. ಶಾಪದ ಪ್ರಕಾರ, ಮಗುವನ್ನು ಪಡೆದ ನಂತರವೇ ಅವಳು ಇದರಿಂದ ಮುಕ್ತಳಾಗಬಹುದಿತ್ತು. ಈ ದುಃಖಕರ ಸತ್ಯವನ್ನು ಆದ್ರಿಕಾ ರಾಜ ವಸುವಿಗೆ ತಿಳಿಸಿದಳು. ಇಬ್ಬರಿಗೂ ತಮ್ಮ ಒಡನಾಟ ಸೀಮಿತವಾಗಿದೆ ಎಂದು ತಿಳಿದಿತ್ತು. ಸಮಯ ಬಂದಾಗ, ಆದ್ರಿಕಾ ಒಂದು ಮಗುವಿಗೆ ಜನ್ಮ ನೀಡಿದಳು. ರಾಜ್ಯದಲ್ಲಿ ಸಂತೋಷದ ಅಲೆ ಹರಡಿತು. ಆದರೆ ತನ್ನ ಮಾತಿನಂತೆ, ಆದ್ರಿಕಾ ತನ್ನ ಪತಿ ಮತ್ತು ಮಗುವಿಗೆ ಆಶೀರ್ವಾದ ನೀಡಿ, ತನ್ನ ದೈವಿಕ ಲೋಕಕ್ಕೆ ತೆರಳಿದಳು. ರಾಜ ವಸು ತನ್ನ ಮಗುವಿನೊಂದಿಗೆ ಉಳಿದನು, ಅವನ ಹೃದಯವು ದುಃಖದಿಂದ ತುಂಬಿತ್ತು. ಮಗುವಿಗೆ ವಸುಪ್ರದ ಎಂದು ಹೆಸರಿಸಲಾಯಿತು, ಆದರೆ ಅವನನ್ನು ಉಪರಿಚರ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತಿತ್ತು. ಈ ಹೆಸರಿಗೆ ಒಂದು ವಿಶೇಷ ಅರ್ಥವಿತ್ತು. ರಾಜ ವಸು ಅವನಿಗೆ ಒಂದು ವಿಶೇಷ ರಥವನ್ನು ನೀಡಿದ್ದನು, ಅದು ಆಕಾಶದಲ್ಲಿ ಹಾರಬಲ್ಲದು, ಅವನನ್ನು ರಕ್ಷಿಸಲು. ಈ ರಥವನ್ನು ದೇವೇಂದ್ರನು ಅವನಿಗೆ ಉಡುಗೊರೆಯಾಗಿ ನೀಡಿದ್ದನು. ರಾಜ ವಸು ತನ್ನ ಮಗನ ಮೇಲೆ ಅಪಾರ ಪ್ರೀತಿ ಹೊಂದಿದ್ದನು. ಅವನು ಅವನನ್ನು ಬಹಳ ಪ್ರೀತಿಯಿಂದ ಬೆಳೆಸಿದನು ಮತ್ತು ರಾಜಕುಮಾರನಿಗೆ ಬೇಕಾದ ಎಲ್ಲಾ ಶಿಕ್ಷಣವನ್ನು ನೀಡಿದನು: ಬಿಲ್ಲುವಿದ್ಯೆ, ಕತ್ತಿವರಸೆ, ರಾಜಕೀಯ ಮತ್ತು ಧರ್ಮಗ್ರಂಥಗಳ ಜ್ಞಾನ. ಉಪರಿಚರ ದೊಡ್ಡವನಾಗಿ ತನ್ನ ತಂದೆಯಂತೆ ಬಲಿಷ್ಠ, ಬುದ್ಧಿವಂತ ಮತ್ತು ಧರ್ಮಾತ್ಮಕ ಯುವಕನಾದನು. ಅವನು ಮಹಾನ್ ರಾಜನಾಗಲು ಹುಟ್ಟಿದ್ದನು. ಈಗ, ಇಲ್ಲಿಂದ ಕತೆ ಒಂದು ಹೊಸ ತಿರುವು ಪಡೆಯುತ್ತದೆ ಮತ್ತು ವ್ಯಾಸನ ಜನನಕ್ಕೆ ಸಂಬಂಧಿಸುತ್ತದೆ. ರಾಜ ಉಪರಿಚರ ಬೇಟೆಯಾಡುವಾಗ ದಟ್ಟವಾದ ಕಾಡಿನಲ್ಲಿ ದೂರ ಹೋದನು. ಅಲ್ಲಿ ಅವನು ಸುಂದರವಾದ ಮತ್ತು ಶಾಂತವಾದ ಆಶ್ರಮವನ್ನು ನೋಡಿದನು. ಇದು ಋಷಿ ಶಕ್ತಿಯ ಆಶ್ರಮವಾಗಿತ್ತು. ಋಷಿ ಶಕ್ತಿ ಒಬ್ಬ ಪ್ರಸಿದ್ಧ ವಿದ್ವಾಂಸ ಮತ್ತು ಜ್ಞಾನಿ ಪುರುಷರಾಗಿದ್ದರು. ಉಪರಿಚರ ಋಷಿಯಿಂದ ತುಂಬಾ ಪ್ರಭಾವಿತನಾದನು ಮತ್ತು ಕೆಲವು ಕಾಲ ಆಶ್ರಮದಲ್ಲಿ ವಾಸಿಸಲು ನಿರ್ಧರಿಸಿದನು. ಅವನ ವಾಸ್ತವ್ಯದ ಸಮಯದಲ್ಲಿ, ಉಪರಿಚರ ಋಷಿ ಶಕ್ತಿಯ ಮಗಳು ಸತ್ಯವತಿಯನ್ನು ಭೇಟಿಯಾದನು. ಸತ್ಯವತಿ ಸುಂದರ ಮತ್ತು ಬುದ್ಧಿವಂತ ಯುವತಿಯಾಗಿದ್ದಳು. ಅವಳ ವಾಸನೆಯು ತುಂಬಾ ಆಕರ್ಷಕವಾಗಿತ್ತು. ಈ ವಾಸನೆ ತುಂಬಾ ತೀವ್ರವಾಗಿತ್ತು, ದೂರದಿಂದಲೂ ಅವಳನ್ನು ಗುರುತಿಸಬಹುದಿತ್ತು. ಈ ವಾಸನೆಯನ್ನು ಅವಳಿಗೆ ಒಬ್ಬ ಋಷಿ ಆಶೀರ್ವಾದ ರೂಪದಲ್ಲಿ ನೀಡಿದ್ದರು. ಉಪರಿಚರ ಸತ್ಯವತಿಯ ಆಕರ್ಷಣೆ ಮತ್ತು ಅವಳ ಸೌಮ್ಯ ಸ್ವಭಾವಕ್ಕೆ ಮಾರು ಹೋದನು. ಇಬ್ಬರೂ ಪ್ರೀತಿಸಿದರು. ರಾಜ ಉಪರಿಚರ ಋಷಿ ಶಕ್ತಿಯ ಬಳಿ ಸತ್ಯವತಿಯ ಕೈಯನ್ನು ಕೇಳಿದನು. ಉಪರಿಚರನ ಗುಣಗಳನ್ನು ಮತ್ತು ಅವನ ರಾಜ ವೈಭವವನ್ನು ಕಂಡು ಸಂತೋಷಗೊಂಡ ಋಷಿ ಶಕ್ತಿ ಸಂತೋಷದಿಂದ ಒಪ್ಪಿಕೊಂಡರು. ಅವರ ವಿವಾಹವು ಬಹಳ ವಿಜೃಂಭಣೆಯಿಂದ ನಡೆಯಿತು. ಉಪರಿಚರ ಸತ್ಯವತಿಯನ್ನು ತನ್ನ ರಾಜ್ಯಕ್ಕೆ ಕರೆದೊಯ್ದನು ಮತ್ತು ಅವಳು ಅವನ ರಾಣಿಯಾದಳು. ಅವರು ಹಲವು ವರ್ಷಗಳ ಕಾಲ ಸುಖವಾಗಿ ವಾಸಿಸಿದರು. ಆದರೆ ಅದೃಷ್ಟದಲ್ಲಿ ಬೇರೆಯೇನೋ ಬರೆದಿತ್ತು. ಒಂದು ದಿನ, ರಾಜ ಉಪರಿಚರ ಒಂದು ದೀರ್ಘ ಪ್ರಯಾಣಕ್ಕೆ ಹೋಗಬೇಕಾಯಿತು. ಅವನ ಅನುಪಸ್ಥಿತಿಯಲ್ಲಿ, ಒಬ್ಬ ಋಷಿ, ಪರಾಶರ, ಸತ್ಯವತಿಯನ್ನು ಭೇಟಿಯಾಗಲು ಬಂದರು. ಪರಾಶರ ಒಬ್ಬ ಶಕ್ತಿಯುತ ಋಷಿ, ಮಹರ್ಷಿ ವಸಿಷ್ಠರ ಮೊಮ್ಮಗ.
ಅವರು ತಮ್ಮ ಪಾಂಡಿತ್ಯ ಮತ್ತು ಧರ್ಮಗ್ರಂಥಗಳ ಜ್ಞಾನಕ್ಕೆ ಹೆಸರುವಾಸಿಯಾಗಿದ್ದರು. ಅವರ ಕೋಪವೂ ಪ್ರಸಿದ್ಧವಾಗಿತ್ತು. ಪರಾಶರ ಸತ್ಯವತಿಯ ಗುಡಿಸಲಿಗೆ ಬಂದಾಗ, ಅವರು ತಕ್ಷಣವೇ ಅವಳ ಕಡೆಗೆ ಆಕರ್ಷಿತರಾದರು. ಅವರು ಅವಳು ಯಾರೆಂದು ಕೇಳಿದರು, ಮತ್ತು ಅವಳು ತನ್ನ ಜೀವನದ ಕಥೆಯನ್ನು ಅವರಿಗೆ ತಿಳಿಸಿದಳು. ಪರಾಶರ ಸತ್ಯವತಿಯ ಪ್ರಾಮಾಣಿಕತೆ ಮತ್ತು ತನ್ನ ಪತಿಯ ಮೇಲಿನ ಭಕ್ತಿಗೆ ಪ್ರಭಾವಿತರಾದರು. ಅವರು ಅವಳ ಸೌಂದರ್ಯ ಮತ್ತು ಅವಳ ಮಧುರ ವಾಸನೆಗೆ ಸಹ ಮುಗ್ಧರಾದರು. ಅವರು ಅವಳನ್ನು ಮದುವೆಯಾಗುವ ಪ್ರಸ್ತಾಪವನ್ನು ಇಟ್ಟರು. ಸತ್ಯವತಿ ಆಶ್ಚರ್ಯಚಕಿತಳಾದಳು. ಅವಳು ಈಗಾಗಲೇ ರಾಜ ಉಪರಿಚರನನ್ನು ವಿವಾಹವಾಗಿದ್ದಳು. ಅವಳು ಇದನ್ನು ಪರಾಶರನಿಗೆ ವಿವರಿಸಿದಳು ಮತ್ತು ವಿನಯದಿಂದ ಅವನ ಪ್ರಸ್ತಾಪವನ್ನು ತಿರಸ್ಕರಿಸಿದಳು. ಪರಾಶರ, ಆದಾಗ್ಯೂ, ನಿರ್ಣಯಸ್ಥರಾಗಿದ್ದರು. ಅವರು ತಮ್ಮ ಯೋಗ ಶಕ್ತಿಗಳನ್ನು ಬಳಸಿ ಒಂದು ಮಾಯಾಜಾಲವನ್ನು ಸೃಷ್ಟಿಸಿದರು. ಅವರು ಹಗಲು ರಾತ್ರಿಯಾಗಿ ಬದಲಾದಂತೆ ಮತ್ತು ರಾಜ ಉಪರಿಚರ ಅವರ ಪಕ್ಕದಲ್ಲಿದ್ದಂತೆ ತೋರುವಂತೆ ಮಾಡಿದರು. ಗೊಂದಲಕ್ಕೊಳಗಾದ ಮತ್ತು ವಿಚಲಿತಳಾದ ಸತ್ಯವತಿ, ಮಾಯೆಯ ಪ್ರಭಾವದಿಂದ ಪರಾಶರನ ಪ್ರಸ್ತಾಪಕ್ಕೆ ಒಪ್ಪಿಕೊಂಡಳು. ಪರಾಶರ, ಒಬ್ಬ ಶಕ್ತಿಯುತ ಋಷಿ ಆಗಿರುವುದರಿಂದ, ಸತ್ಯವತಿಗೆ ಒಂದು ವರವನ್ನು ನೀಡಿದರು. ಅವರು ಅವಳ ವಾಸನೆ ಇನ್ನಷ್ಟು ದೈವಿಕವಾಗುತ್ತದೆ ಮತ್ತು ಅವಳಿಗೆ ಒಬ್ಬ ಮಗನಾಗುತ್ತಾನೆ, ಅವನು ಮಹಾನ್ ಋಷಿ ಮತ್ತು ಪ್ರಸಿದ್ಧ ವಿದ್ವಾಂಸನಾಗುತ್ತಾನೆ ಎಂದು ಹೇಳಿದರು. ಅವರು ಅವಳಿಗೆ ಮಗುವಿಗೆ ಜನ್ಮ ನೀಡಿದ ನಂತರವೂ ಅವಳ ಕನ್ಯತ್ವವು ಅಖಂಡವಾಗಿ ಉಳಿಯುತ್ತದೆ ಎಂದು ಭರವಸೆ ನೀಡಿದರು. ಮತ್ತು ಹೀಗೆ, ಕಾಲಾನಂತರದಲ್ಲಿ, ಸತ್ಯವತಿ ಒಂದು ಮಗುವಿಗೆ ಜನ್ಮ ನೀಡಿದಳು. ಮಗು ಅಸಾಧಾರಣವಾಗಿತ್ತು. ಅದು ದೈವಿಕ ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದ ಜನಿಸಿತು. ಅದು ಶೀಘ್ರವಾಗಿ ಬೆಳೆದು ಮಹಾನ್ ಋಷಿಯಾಯಿತು. ಅವನನ್ನು ಕೃಷ್ಣ ದ್ವೈಪಾಯನ ಎಂದು ಹೆಸರಿಸಲಾಯಿತು. ಕೃಷ್ಣ, ಅವನ ಕಪ್ಪು ಬಣ್ಣದಿಂದಾಗಿ, ಮತ್ತು ದ್ವೈಪಾಯನ, ಏಕೆಂದರೆ ಅವನು ಒಂದು ದ್ವೀಪದಲ್ಲಿ ಜನಿಸಿದನು. ಅವನನ್ನು ವ್ಯಾಸ ಎಂದೂ ಕರೆಯಲಾಗುತ್ತದೆ, ಇದರರ್ಥ ವ್ಯವಸ್ಥಾಪಕ ಅಥವಾ ಸಂಕಲನಕಾರ, ಏಕೆಂದರೆ ಅವನು ವೇದಗಳು ಮತ್ತು ಇತರ ಧರ್ಮಗ್ರಂಥಗಳನ್ನು ಸಂಕಲಿಸಿ ವ್ಯವಸ್ಥೆಗೊಳಿಸಿದನು. ವ್ಯಾಸ ಒಬ್ಬ ಅದ್ಭುತ ವ್ಯಕ್ತಿಯಾಗಿದ್ದರು. ಅವರು ಕೇವಲ ಒಬ್ಬ ಋಷಿ ಆಗಿರಲಿಲ್ಲ, ಅವರು ಒಬ್ಬ ದಾರ್ಶನಿಕ, ಒಬ್ಬ ವಿದ್ವಾಂಸ ಮತ್ತು ಒಬ್ಬ ಸಾಹಿತ್ಯ ಪ್ರತಿಭೆ. ಅವರು ಮಹಾಭಾರತವನ್ನು ರಚಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ, ಇದು ಎಲ್ಲಾ ಕಾಲದ ಶ್ರೇಷ್ಠ ಮಹಾಕಾವ್ಯಗಳಲ್ಲಿ ಒಂದಾಗಿದೆ. ಅವರು ಪುರಾಣಗಳು, ಪ್ರಾಚೀನ ಹಿಂದೂ ಧರ್ಮಗ್ರಂಥಗಳನ್ನು ಸಹ ಸಂಕಲಿಸಿದರು. ಭಾರತೀಯ ಸಾಹಿತ್ಯ ಮತ್ತು ತತ್ವಶಾಸ್ತ್ರಕ್ಕೆ ವ್ಯಾಸರ ಕೊಡುಗೆ ಅಪಾರವಾಗಿದೆ. ಅವರನ್ನು ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರೆಂದು ಪೂಜಿಸಲಾಗುತ್ತದೆ. ವ್ಯಾಸನ ಜನನದ ಕತೆ ಒಂದು ಸಂಕೀರ್ಣವಾದ ಕಥೆಯಾಗಿದೆ, ಇದು ದೈವಿಕ ಹಸ್ತಕ್ಷೇಪ ಮತ್ತು ಅಸಾಧಾರಣ ಸಂದರ್ಭಗಳಿಂದ ತುಂಬಿದೆ. ಇದು ಭವಿಷ್ಯದ ಮಹತ್ವ, ವರಗಳ ಶಕ್ತಿ ಮತ್ತು ಭಾರತದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಭೂದೃಶ್ಯವನ್ನು ರೂಪಿಸಿದ ಋಷಿಯ ಅಸಾಧಾರಣ ವಂಶಾವಳಿಯನ್ನು ಎತ್ತಿ ತೋರಿಸುತ್ತದೆ. ದೈವಿಕ ಅಪ್ಸರೆಯಿಂದ ರಾಜನವರೆಗೆ, ಋಷಿಯವರೆಗೆ ಮತ್ತು ಅಂತಿಮವಾಗಿ ವ್ಯಾಸನ ಜನನದವರೆಗೆ, ಕಥೆಯು ಭಾರತೀಯ ಪುರಾಣಗಳ ಶ್ರೀಮಂತ ವಸ್ತ್ರ ಮತ್ತು ಅದರ ಶಾಶ್ವತ ಪ್ರಭಾವಕ್ಕೆ ಸಾಕ್ಷಿಯಾಗಿದೆ.